ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 20ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಲಿಂಗಧಾರಣ ಸ್ಥಳದ ವಚನಗಳನ್ನ ಕುರಿತು ಚಿಂತನೆಯನ್ನ ಮಾಡಿದ್ವಿ. ಹೀಗೆ ಪಿಂಡಸ್ಥಳದಿಂದ, ಅಂದ್ರೆ ಅಜ್ಞಾನದ ಪರಮಾವಸ್ಥೆಯಿಂದ ನಾವು ಲಿಂಗಧಾರಣ ಸ್ಥಳದವರೆಗೆ ವಚನಗಳನ್ನು ಅಧ್ಯಯನ ಮಾಡ್ಕೊಂಡು ಬಂದಿದ್ವಿ. ಹೀಗೆ ಇಲ್ಲಿ ಒಂದೊಂದೇ ಮೆಟ್ಟಿಲುಗಳನ್ನ ಒಂದು ಪ್ರತಿಯೊಂದು ಸ್ಥಳದಲ್ಲಿ ಗುರು ಬಸವಣ್ಣನವರು ಸಾಧಕ ಜೀವಿಯನ್ನ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಲಿಂಗಧಾರಣೆಯನ್ನ ಪಡೆದು ದೀಕ್ಷೆಯನ್ನ ಪಡೆದಂತ ಒಬ್ಬ ಸಾಧಕ ಜೀವಿ ಅದಾದ ನಂತರ ಇನ್ನೂ ಕೂಡ ಆತನಲ್ಲಿ ತಾಮಸ ಗುಣ ಹೋಗಿಲ್ಲ. ತಾಮಸ ಗುಣಗಳು ಹೋಗಬೇಕು ಅಂತಕ್ಕಂಥದ್ದೇ ತಾಮಸ ನಿರಸನ ಸ್ಥಳ. ತಾಮಸ ಅಂತಂದ್ರೆ ಏನು ಅಂತಂದ್ರೆ, ಒಂದರೆ ಜ್ಞಾನ ಉಂಟಾಗಿದೆ, ಲಿಂಗದ ಜ್ಞಾನ ಉಂಟಾಗಿದೆ, ತನ್ನ ಜ್ಞಾನ ಉಂಟಾಗಿದೆ, ಉಂಟಾದ್ರೂ ಕೂಡ ಸಂಪೂರ್ಣವಾಗಿ ಮರೆವಿನಿಂದ ಇನ್ನು ಬೆಳಕಿನ ಕಡೆಗೆ ಪ್ರಯಾಣ ಆರಂಭ ಆಗಿಲ್ಲ. ಲಿಂಗ ದೀಕ್ಷೆ ಆಗಿದೆ, ಆದ್ರೂ ಕೂಡ ಏನಾಗ್ತಾ ಇದೆ, ಕೆಲವೊಂದು ಸಾರಿ ಮರೆವು ಆವರಿಸಿಕೊಂಡು ಆ ಮರೆವಿನಲ್ಲಿ ವ್ಯವಹಾರವನ್ನ ಮಾಡ್ತಾ ಇರ್ತೀವಿ. ಇದೇ ತಾಮಸ ಅಂತ. ಹಾಗೆ ಈ ತಾಮಸ ನಿರಸನ ಆಗದ ಹೊರತು ಮತ್ತೆ ಮುಂದಿನ ಹೆಜ್ಜೆ ಇಡ್ಲಿಕ್ಕೆ, ಸಂಪೂರ್ಣ ಜ್ಞಾನ ಉಂಟಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿ ತಾಮಸವನ್ನ ನಿರಸನ ಮಾಡ್ಕೊಳ್ಬೇಕು ಅನ್ನುವ ಒಂದು ಸ್ಥಳವೇ ತಾಮಸ ನಿರಸನ ಸ್ಥಳ ಅಂತ ಇಲ್ಲಿ ಬರ್ತಾ ಇದೆ. ಇವತ್ತು ತಾಮಸ ನಿರಸನ ಸ್ಥಳದ ಮೂರು ವಚನಗಳನ್ನ ನೋಡೋಣ. ತಾಮಸ ನಿರಸನ ಸ್ಥಳದ ಮೊದಲನೇ ವಚನ ಈ ರೀತಿ ಇದೆ. ಅಂದ್ರೆ 89ನೇ ವಚನ, ತಾಮಸ ನಿರಸನ ಸ್ಥಳದ ಮೊದಲನೇ ವಚನ. ಆರಾಧ್ಯ ಪ್ರಾಣಲಿಂಗವೆಂದರಿದು ಪೂರ್ವಗುಣವಳಿದು ಪುನರ್ಜಾತನಾದ ಬಳಿಕ ಸಂಸಾರ ಬಂಧುಗಳು ಎನ್ನವರೆಂದಡೆ ನಂಟು ಭಕ್ತಿ ನಾಯಕ ನರಕ ಇಂತೆಂದುದು ಕೂಡಲ ಸಂಗನ ವಚನ. ಇದು ತಾಮಸ ನಿರಸನ ಸ್ಥಳದ ಮೊದಲನೇ ವಚನ. ಇಲ್ಲಿ ಹೇಳ್ತಾ ಇದ್ದಾರೆ, ಹಿಂದಿನ ಸ್ಥಳದಲ್ಲಿ ಲಿಂಗಧಾರಣೆ ಆಗಿದೆ, ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡಿರ್ತಕ್ಕಂಥ ಶಿಷ್ಯ ಸಾಧಕ ಜೀವಿ ಏನ್ ಮಾಡ್ತಾ ಇದ್ದಾನೆ, ತನ್ನ ನಡೆನುಡಿಯಲ್ಲಿ ಆಚಾರ ವಿಚಾರಗಳಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಜಸ್ಟ್ಮೆಂಟ್ ತರ ನಡ್ಕೊಂಡು ಹೋಗ್ತಾ ಇದ್ದಾನೆ. ಈ ಅಡ್ಜಸ್ಟ್ಮೆಂಟ್ ಏನಿದೆ ಅಂತಂದ್ರೆ, ಲಿಂಗಪಥದಲ್ಲಿ ನಡೆಯೋದೇ ನಾವು ಬೇರೆ ಪಥದಲ್ಲಿ ನಡೀತಕ್ಕಂಥದ್ದು, ನಡೆಯುವಂತಹದ್ದು. ಹೀಗೆ ನಡೆದಾಗ ಏನಾಗುತ್ತೆ ಅಂತಂದ್ರೆ, ಅದು ನಮ್ಮ ಲಿಂಗಪಥಕ್ಕೆ ತೊಂದರೆಯನ್ನ ಉಂಟು ಮಾಡ್ತಾ ಇದೆ, ಅಲ್ಲಿಂದ ನಮ್ಮನ್ನ ಬೇರೆ ಕಡೆಗೆ ಇದು ಕರ್ಕೊಂಡು ಹೋಗುತ್ತೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆರಾಧ್ಯ ಪ್ರಾಣಲಿಂಗವೆಂದರಿದು, ಹಿಂದಿನ ಸ್ಥಳದಲ್ಲಿ ನಮಗೆ ಪ್ರಾಣಲಿಂಗದ ಒಂದು ಮಹಿಮೆಯನ್ನ ಗುರು ದೀಕ್ಷಾ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಇದೆಲ್ಲ ಏನು, ಇದರ ಅರ್ಥವೇನು, ವ್ಯಾಪ್ತಿ ಏನು, ಎಲ್ಲವನ್ನ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿರ್ತಾರೆ ಗುರು. ಅದನ್ನ ಅರಿದು ಅದನ್ನ ತಿಳಿದುಕೊಂಡು ಕೂಡ ಪೂರ್ವ ಗುಣವಳಿದು ಪುನರ್ಜಾತನಾದ ಬಳಿಕ, ಲಿಂಗದೀಕ್ಷೆ ಅಂತಂದ್ರೆ ಏನು ಅಂತಂದ್ರೆ ತನ್ನ ಪೂರ್ವದ ಎಲ್ಲ ಒಂದು ಅವಗುಣಗಳನ್ನ ಕಳೆದುಕೊಂಡು ಪುನರ್ಜಾತನಾದ ಬಳಿಕ, ಲಿಂಗದೀಕ್ಷೆಯ ನಂತರ ಆತನಿಗೆ ಪುನರ್ಜನ್ಮ ಉಂಟಾಗ್ತಾ ಇದೆ. ಹಾಗೆ ಪುನರ್ಜಾತನಾದ ಬಳಿಕ ಅಂದ್ರೆ ಗುರು ಮೊದಲು ಭವಿಯಾಗಿದ್ದಂಥವನು ಈಗ ಭಕ್ತನಾಗ್ತಾ ಇದ್ದಾನೆ. ಹಾಗೆ ಭಕ್ತನಾದ ಬಳಿಕವೂ ಕೂಡ ಪುನರ್ಜಾತನಾದ ಬಳಿಕ, ಗುರು ಕರಜಾತನಾದ ಬಳಿಕ ಸಂಸಾರ ಬಂಧುಗಳು ಎನ್ನವರೆಂದಡೆ ನಂಟು ಭಕ್ತಿ ನಾಯಕ ನರಕ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದಾದ ನಂತರ ಭಕ್ತಿ ಸಂಬಂಧಕ್ಕೆ ಹೆಚ್ಚು ಬೆಲೆಯನ್ನ ಕೊಡಬೇಕು ಅಂತ. ಸಾಧಕ ಜೀವಿ ಸಜ್ಜನರ ಒಡನಾಟ, ಸದ್ಗುಣಿಗಳ ಒಡನಾಟ, ಸದ್ಭಾವಿಗಳ ಒಡನಾಟ, ಶರಣರ ಒಡನಾಟ, ಅನುಭಾವಿಗಳ ಒಡನಾಟದಲ್ಲಿ ತನ್ನ ದಿನಗಳನ್ನ ಕಳೆಯಬೇಕು ಹೆಚ್ಚಾಗಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನಂಟು ಭಕ್ತಿಯನ್ನ ನಾವು ಅಂದ್ರೆ ರಕ್ತ ಸಂಬಂಧಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟುಕೊಂಡು ಹೋದಾಗ ಏನಾಗುತ್ತೆ ಅಂದ್ರೆ ನಾವು ಮೊದಲು ಹೇಗಿರ್ತೀವೋ ಹಾಗೇ ಇರ್ತೀವಿ ಅಂತ. ಯಾವುದೇ ಸಾಧನೆ ನಮ್ಮಲ್ಲಿ ಮುಂದುವರಿಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ರಕ್ತ ಸಂಬಂಧಿಗಳಲ್ಲಿ ಎಲ್ಲರೂ ಕೂಡ ಪರಿವರ್ತನೆ ಹೊಂದಿರೋದಿಲ್ಲ. ನಾನು ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ತಾನು ಆತ್ಮಿಕವಾಗಿ ಸಾಧನೆಯನ್ನ ಮಾಡ್ಬೇಕು ಅಂತ ಹೊರಟಾಗ ತನ್ನ ಸಂಸಾರ ಬಂಧುಗಳು ಆ ರೀತಿ ಬರದೇ ಇದ್ದಾಗ ಇನ್ನೂ ರಕ್ತ ಸಂಬಂಧಕ್ಕೆ ಅಂಟಿಕೊಂಡು ಹಾಗೆ ಇದ್ರೆ ನಿನ್ನಿಂದ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಇದು ಒಂದು ತಾಮಸಿಕ ಗುಣವನ್ನ ಹೇಳ್ತಾ ಇದೆ. ಅಂದ್ರೆ ನಾನು, ನನ್ನವರು, ನನ್ನ ರಕ್ತ ಸಂಬಂಧ, ಈ ಇದಕ್ಕೆ ಅಂಟಿಕೊಂಡು ಹೋಗ್ತಕ್ಕಂಥದ್ದು. ಲಿಂಗ ದೀಕ್ಷೆ ಆದ ನಂತರ ಇದು ಕ್ರಮೇಣ ಕಡಿಮೆ ಆಗ್ತಾ ಹೋಗ್ಬೇಕು. ಅದನ್ನ ನಾವು ಇನ್ನೂ ಅಂಟಿಕೊಂಡು ಜಾಸ್ತಿ ಅಂಟಿಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಅದೇ ತಮಸ್ಸು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ 90ನೇ ವಚನ. ತಾಳಮರದ ಕೆಳಗೆ ಒಂದು ಹಾಲ ಹರವಿ ಇದ್ದರೆ ಅದ ಹಾಲ ಹರವಿ ಎನ್ನರು, ಸುರೆಯ ಹರವಿ ಎಂಬರು. ಈ ಭಾವನಿಂದೆಯ ಮಾಣಿಸ ಕೂಡಲ ಸಂಗಮ ದೇವ. ತಾಳೆ ಮರ ಅಂದ್ರೆ ಈಚಲು ಮರ ಅಂತ ನಾವು ಉದಾಹರಣೆಗೆ ತೆಗೆದುಕೊಳ್ಬೋದು. ಈಚಲು ಮರದ ಕೆಳಗೆ ಒಂದು ಹಾಲ ಹರವಿ ಇದ್ದರೆ ಒಂದು ಹಾಲಿನ ಪಾತ್ರೆಯನ್ನ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. ಹಾಲಿನ ಪಾತ್ರೆ, ಹಾಲು ತುಂಬಿದ ಪಾತ್ರೆಯನ್ನ ಈಚಲು ಮರದ ಕೆಳಗಡೆ ಇಟ್ಟಿದ್ದಾರೆ. ಅದನ್ನ ನೋಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಪ್ರತಿಯೊಬ್ಬರ ನಮ್ಮಂಥವ್ರ ಮನಸ್ಸಲ್ಲಿ ಬರ್ತಕ್ಕಂಥದ್ದು, ಇದನ್ನ ಹಾಲ ಹರವಿ ಎನ್ನರು, ಹಾಲಿನ ಪಾತ್ರೆ ಅಂತ ಯಾರು ಹೇಳೋದಿಲ್ಲ, ಸುರೆಯ ಹರವಿ ಎಂಬರು ಅಂತ ಹೇಳ್ತಾ ಇದ್ದಾರೆ. ಅದು ಹೆಂಡದ ಪಾತ್ರೆ, ಅದ್ರಲ್ಲಿ ಯಾಕೆಂದ್ರೆ ಎರಡು ಬಿಳಿಯಾಗಿ ಕಾಣ್ತಾ ಇರುತ್ತಲ್ಲ, ಹಾಗಾಗಿ ಅದನ್ನ ಹೆಂಡದ ಪಾತ್ರೆ ಅಂತೇಳಿ ಸುರೆಯ ಹರವಿ ಅಂತ ಹೇಳ್ತೀವಿ. ಈ ಭಾವನಿಂದೆಯ ಮಾಣಿಸ ಕೂಡಲ ಸಂಗಮ ದೇವ ಅಂದ್ರೆ ಒಬ್ಬ ವ್ಯಕ್ತಿ ಭವಿಗಳ ಜೊತೆ ಇದ್ದಾಗ ಸಾಧಕನಾಗಿದ್ದರೂ ಕೂಡ, ಎಷ್ಟೇ ಉನ್ನತ ಸಾಧನೆಯನ್ನ ಮಾಡಿದ್ರು ಕೂಡ ಆತನನ್ನ ಭವಿಗಳ ಜೊತೆ ಗುರುತಿಸ್ಕೊಂಡಾಗ ಭವಿ ಅಂತ ಕರೀತಾರೆ. ಒಬ್ಬ ಭವಿ ಭಕ್ತರ ಜೊತೆ ಸೇರ್ಕೊಂಡಾಗ ಆತನು ಕೂಡ ಭಕ್ತ ಅಂತೇಳಿ ನಾವು ಹಲವಾರು ಸಾರಿ ಹೇಳ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಈ ಅಂದ್ರೆ ಅವರ ವ್ಯಕ್ತಿತ್ವವನ್ನ ಇಲ್ಲಿ ಮರೆತು ನಾವು ಅವರನ್ನ, ಅವರ ಗುಂಪು ಯಾವ ಗುಂಪಿನಲ್ಲಿ ಇದ್ದಾರೆ, ಯಾರ ಒಡನಾಟದಲ್ಲಿದ್ದಾರೆ ಅಂತ ನೋಡಿ ಅಳಿತಾ ಇದ್ದೀವಲ್ಲ, ಇದು ಭಾವನಿಂದೆ ಅಂತ ಕರೀತಾ ಇದ್ದಾರೆ ಗುರು ಬಸವಣ್ಣನವರು. ಈ ಭಾವ ಜಗತ್ತು ಈ ರೀತಿ ನಮ್ಮನ್ನು ಗುರುತಿಸುತ್ತೆ, ನಾವು ಆ ರೀತಿ ಗುರುತಿಸಬಾರ್ದು ಅಂತಕ್ಕಂಥದ್ದು ಒಂದು ಸಂದೇಶ ಈ ವಚನದಲ್ಲಿ ಇದೆ. ಯಾರು ಲಿಂಗಭಕ್ತರಾದಂಥವ್ರು ಆ ರೀತಿ ಭಾವನಿಂದೆಯನ್ನ ಮಾಡಬಾರದು ಅಂತಕ್ಕಂಥದ್ದು ವಚನದ ಒಂದು ಸಂದೇಶ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತೆ 91ನೇ ವಚನ, ಇದು ಕೂಡ ಒಂದು ತಮಸ್ಸಿನ ಗುಣ. ಹಾಗಾಗಿ ಮುಂದೆ 91ನೇ ವಚನ, ಸುಪಥ ಮಂತ್ರದುಪದೇಶವ ಕಲಿತು ಯುಕ್ತಿಗೆಟ್ಟು ನಡೆವಿರಯ್ಯ, ತತ್ವಮಸಿ ಎಂಬುದನ್ನರಿತು ಕತ್ತಲೆಗೆ ಓಡುವಿರಯ್ಯ, ವೇದ ವಿಪ್ರರ ವಿಚಾರಿಸಿ ನೋಡಲು ಉಪದೇಶ ಪರೀಕ್ಷೆ ನರಕವೆಂದುದು ಕೂಡಲ ಸಂಗನ ವಚನ ಸೂಚನೆ. ಇಲ್ಲಿ ಹೇಳ್ತಾ ಇದ್ದಾರೆ, ಸುಪಥ ಮಂತ್ರದ ಉಪದೇಶವ ಕಲಿತು, ಸುಪಥ ಅಂದ್ರೆ ಒಳ್ಳೆಯ ಪಥ, ಸತ್ಪಥ, ಮಂತ್ರದ ಉಪದೇಶವ ಕಲಿತು, ಮಂತ್ರೋಪದೇಶವನ್ನ ಪಡೆದುಕೊಂಡು, ನಮಃಶಿವಾಯ ಮಂತ್ರದ ಉಪದೇಶವನ್ನ ಪಡೆದುಕೊಂಡು, ಕಲಿತು, ಉಪದೇಶವ ಕಲಿತು, ಇವೆಲ್ಲವನ್ನ ಕಲಿತು ಆದ್ಮೇಲೂ ಕೂಡ ಯುಕ್ತಿಗೆಟ್ಟು ನಡೆವಿರಯ್ಯ, ಬುದ್ಧಿಹೀನರಂತೆ ನಡೀತಾ ಇದ್ದೀರಲ್ಲ ಅಂತ ಪ್ರಶ್ನೆ. ಈ ಲಿಂಗ ದೀಕ್ಷೆ ಆಗಿದೆ, ಮಂತ್ರ ದೀಕ್ಷೆ ಆಗಿದೆ, ಎಲ್ಲವೂ ಆಗಿದೆ, ಉಪದೇಶ ಆಗಿದೆ ಗುರುವಿನಿಂದ, ಇಷ್ಟೆಲ್ಲ ಆಗಿಯೂ ಕೂಡ ಯುಕ್ತಿಗೆಟ್ಟು ನಡೆವಿರಯ್ಯ, ಯಾಕೆ ಯುಕ್ತಿಯನ್ನ ಕಳ್ಕೊಂಡು ನಡೀತಾ ಇದ್ದೀರಿ ಅಂತ ಬಸವಣ್ಣನವರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ತತ್ವಮಸಿ ಎಂಬುದನ್ನರಿತು ಕತ್ತಲೆಗೆ ಓಡುವಿರಯ್ಯ. ತತ್ವಂ ಅಸಿ, ತತ್ವಮಸಿ ಅಂತಂದ್ರೆ ಆ ಶಿವಚೈತನ್ಯವೇ ನಾನಿದ್ದೇನೆ, ಅಥವಾ ಆ ಶಿವಚೈತನ್ಯ ನನ್ನಲ್ಲೇ ಇದೆ, ನನಗೂ ಅದಕ್ಕೂ ಭಿನ್ನತೆ ಇಲ್ಲ, ಸಾಧಕನಿಗೂ ಮನುಷ್ಯ ಜೀವಿಗೂ ಅದಕ್ಕೂ ಬೇರೆ ಭಿನ್ನತೆ ಇಲ್ಲ ಎಂಬುದನ್ನ ಅರಿತೂ ಕೂಡ ತತ್ವಮಸಿ ಅದು ನಾನೇ ಇದ್ದೇನೆ ಅಂತ, ತತ್ ಅದು ಅಂ ನಾನು, ಅಸಿ ಅಂತಂದ್ರೆ ಅದೇ ಆಗಿದ್ದೇನೆ, ಭಿನ್ನತೆ ಇಲ್ಲ, ಎರಡು ಒಂದೇ ಆಗಿದೆ. ತತ್ವಮಸಿ ಅಂತಂದ್ರೆ ನಾನು ಮತ್ತೆ ಶಿವ ಇಬ್ರು ಒಂದೇ ಆಗಿದ್ದೇವೆ, ಎರಡು ಚೈತನ್ಯ ಒಂದೇ ಆಗಿದೆ ಅಂತಕ್ಕಂಥದ್ದನ್ನ ತಿಳಿದೂ ಕೂಡ ಕತ್ತಲೆಗೆ ಓಡುವಿರಯ್ಯ, ಮತ್ತೆ ಅಜ್ಞಾನದ ಅಂಧಕಾರದ ಮತ್ತೆ ದ್ವೈತವನ್ನ ನೋಡುವ ಒಂದು ಸ್ಥಿತಿಗೆ ಯಾಕೆ ಹೋಗ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ವೇದ ವಿಪ್ರರ ವಿಚಾರಿಸಿ ನೋಡಲು ಉಪದೇಶ ಪರೀಕ್ಷೆ ನರಕವೆಂದುದು ಕೂಡಲ ಸಂಗನ ವಚನ ಸೂಚನೆ ಅಂತ ಹೇಳ್ತಾ ಇದ್ದಾರೆ. ವೇದ ವಿಪ್ರರ ವಿಚಾರಿಸಿ ನೋಡಲು ಅಂತಂದ್ರೆ, ವೇದ ವಿಪ್ರರು ಅಂತಂದ್ರೆ ಈ ಹಿಂದಿನ ಒಂದು ಸಂಸ್ಕೃತಿಯಲ್ಲಿ ಬರ್ತಕ್ಕಂಥವ್ರು. ಈ ವೇದ ವಿಪ್ರರು, ವೇದಗಳು, ವಿಪ್ರರು, ಅವರನ್ನ ಕೇಳಿ ಅಲ್ಲ ವಿಚಾರಿಸಿ ನೋಡಲು ಉಪದೇಶ ಪರೀಕ್ಷೆ, ಅಂದ್ರೆ ಉಪದೇಶವನ್ನ ಕೊಡೋದಕ್ಕೂ ಪೂರ್ವದಲ್ಲಿ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು. ಉಪದೇಶ ಯಾರು ಉಪದೇಶ ಬೇಕು ಅಂತ ಬರ್ತಾನೆ, ಲಿಂಗ ದೀಕ್ಷೆ ಆಯ್ತು, ಮಂತ್ರ ದೀಕ್ಷೆ ಆಯ್ತು, ಯಾವುದೇ ದೀಕ್ಷೆಗೆ ಬರ್ತಾನೆ ಉಪದೇಶ ಮಾಡಿ ಅಂತ, ಆ ಉಪದೇಶಕ್ಕೂ ಪೂರ್ವದಲ್ಲಿ ಆತನನ್ನ ಪರೀಕ್ಷೆ ಮಾಡ್ಬೇಕು ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಅದು ಮಾಡಬಾರ್ದು ಅಂತ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಪರೀಕ್ಷೆ ನರಕವೆಂದುದು ಕೂಡಲ ಸಂಗನ ವಚನ ಸೂಚನೆ ಅಂತ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಉಪದೇಶ ಪರೀಕ್ಷೆಯನ್ನ ಮಾಡಬಾರದು, ಯಾರು ಆಸಕ್ತಿ ವಹಿಸಿ ಬರ್ತಾರೆ ಅವರಿಗೆ ಉಪದೇಶವನ್ನ ಮಾಡಬೇಕು ಅಂತಕ್ಕಂಥದ್ದು ಈ ವಚನದ ಒಂದು ವಿಚಾರ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ಇದರ ಜೊತೆಗೆ ಅದು ಉಪದೇಶ ಮಾಡುವವರ ಸ್ಥಿತಿ ಆದ್ರೆ, ಉಪದೇಶ ತೆಗೆದುಕೊಳ್ಳುವವನ ಸ್ಥಿತಿ ಏನು ಅಂದ್ರೆ, ಒಮ್ಮೆ ಉಪದೇಶವನ್ನ ಪಡೆದ ಮೇಲೆ ಆತ ಎಂದೂ ಕೂಡ ಹಿಂತಿರುಗಿ ತನ್ನ ಹಳೆಯ ಪೂರ್ವ ಆಶ್ರಮದಲ್ಲಿ ಇದ್ದಂತ, ಹಿಂದಿನ ವ್ಯವಸ್ಥೆಯಲ್ಲಿ ಇದ್ದಂತ, ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳೋದಕ್ಕೂ ಪೂರ್ವದಲ್ಲಿ ಇದ್ದಂತ ಆಚಾರ ವಿಚಾರಗಳನ್ನ ಆತ ಸಂಪೂರ್ಣವಾಗಿ ತ್ಯಜಿಸಿ ಹೊಸ ಆಚಾರ, ಯಾಕೆಂದ್ರೆ ಪುನರ್ಜಾತನಾದ ಬಳಿಕ ಅಂತ ಹೇಳ್ತಾ ಇದ್ದಾರೆ. ಇದು ಲಿಂಗದ ಒಂದು ದೀಕ್ಷೆಯ ನಂತರ ಆತನಿಗೆ ಪುನರ್ಹುಟ್ಟು, ಮರುಜನ್ಮ ಬಂದ ಹಾಗೆ. ಹಾಗಾಗಿ ಎಲ್ಲ ಹೊಸ ಚಿಂತನೆಗಳು, ಹೊಸ ಆಚಾರ ವಿಚಾರಗಳೊಂದಿಗೆ ಆತ ಜ್ಞಾನಿಯಾಗಿ ಮುಂದುವರಿದು ಹೋಗಬೇಕು ಸತ್ಪಥದಲ್ಲಿ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಆಶಯ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ತಮ್ಮ ಅನಿಸಿಕೆ, ಅಭಿಪ್ರಾಯ ಮತ್ತೆ ಅನುಭವಗಳನ್ನ ಇಲ್ಲಿ ಹಂಚಿಕೊಳ್ಳಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಶರಣು ಶರಣಾರ್ಥಿಗಳು.